ಎಲ್ಲ work from home ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ShareChat ವತಿಯಿಂದ work from home ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಈ ಕಂಪನಿಯ ಹಿನ್ನೆಲೆಗಳನ್ನು ನೋಡೋಣ. ಸ್ಥಾಪನೆಯಾದಂಥ ವರ್ಷ 2015 ಜನವರಿ. ಇದರ ಸ್ಥಾಪಕರು ಅಂಕುಶ್ ಸಚ್ದೇವ, ಭಾನು ಪ್ರತಾಪ್ ಸಿಂಗ್ ಮತ್ತೆ ಫರೀದ್ ಅಹ್ಸಾನ್ ಅಂತ ಹೇಳಿ. ಮುಖ್ಯ ಕಚೇರಿ ಬೆಂಗಳೂರಲ್ಲಿದೆ. ಈಗ ಹುದ್ದೆಗಳ ವಿವರಗಳನ್ನು ನೋಡೋಣ. ಕಂಪನಿಯ ಹೆಸರು ShareChat ಅಂತ. ಹುದ್ದೆಯ ಹೆಸರು ಇಂಟರ್ನ್. ಸಂಬಳ 30,000 ಪ್ರತಿ ತಿಂಗಳು. ವಿದ್ಯಾ ಅರ್ಹತೆಗಳು ಯಾವುದೇ ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ಕೆಲಸದ ಸ್ಥಳ work from home ಅಥವಾ ಹೈಬ್ರಿಡ್. ಅಂದರೆ ತಿಂಗಳಲ್ಲಿ ಅರ್ಧ ದಿನ ಬೆಂಗಳೂರಲ್ಲಿ ಕೆಲಸ ಇರುತ್ತೆ, ಇನ್ನರ್ಧ ದಿನ work from home. ಉದ್ಯೋಗದ ಪ್ರಕಾರ ಫ್ರೆಷರ್ಸ್ಗಳಿಗಾಗಿರುತ್ತೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ ಯಾವುದೇ ರೀತಿಯ ಶುಲ್ಕ ಇಲ್ಲ. ಆಯ್ಕೆ ಪ್ರಕ್ರಿಯೆ ಪರೀಕ್ಷೆ ಇರುತ್ತೆ. ಆಮೇಲೆ ಟೆಕ್ನಿಕಲ್ HR interview ಮೂಲಕ ಆಯ್ಕೆ ಮಾಡಲಾಗುತ್ತೆ. ಈಗ ಅಪ್ಲೈ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಅನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲೇ ಸ್ಕ್ರೋಲ್ ಡೌನ್ ಮಾಡಿದ್ರೆ ಒಂದು ಫಾರ್ಮ್ ಫಿಲ್ ಮಾಡೋಕ್ಕಿರುತ್ತೆ. ಅದರಲ್ಲಿ ನಿಮ್ಮ CV, ನಿಮ್ಮ first name, last name, email ID, phone number, pin code, address, ಆಮೇಲೆ ಫುಲ್ ಅಡ್ರೆಸ್ಸನ್ನು ಫಿಲ್ ಮಾಡಬೇಕಾಗುತ್ತೆ. ಈಗ ನಿಮ್ಮ ಎಂಪ್ಲಾಯ್ಮೆಂಟ್ ಡೀಟೇಲ್ ಕೇಳಿದರೆ ಟೋಟಲ್ ಎಕ್ಸ್ಪೀರಿಯನ್ಸ್, ನೀವು ಫ್ರೆಷರ್ ಆಗಿದ್ದರೆ 0 ಹಾಕಿ. ಕರೆಂಟ್ ಕಂಪನಿ ಫ್ರೆಷರ್ ಆಗಿದ್ದರೆ NA ಅಂತ ಹಾಕಿ. ಈಗ 6 ಮಂತಿನ ಇಂಟರ್ನ್ಶಿಪ್ಪಲ್ಲಿ ಇಂಟ್ರೆಸ್ಟ್ ಇದೆಯಾ ಕೇಳಿದರೆ ಎಸ್ ಅಂತ ಫಿಲ್ ಮಾಡಿ. ಶೇರ್ your portfolio ಅಂತ ಕೇಳಿದ್ದಾರೆ, ಅದು ನಿಮ್ಮ ಸ್ಕಿಲ್ ಬಗ್ಗೆ ಅಲ್ಲಿ ಹಾಕಕ್ಕೆ. ಕಂಪ್ಯೂಟರ್ನ ಸ್ಕಿಲ್ ಆಗಿರ್ಬೋದು ಅಥವಾ ಏನಾದರೂ ಬೇರೆ ಸರ್ಟಿಫಿಕೇಟ್ಗಳಿದ್ರೆ ಅದರ ಬಗ್ಗೆ ಡೀಟೇಲ್ಸನ್ನು ಅಲ್ಲಿ ಹಾಕಿ. ನೆಕ್ಸ್ಟ್ ಕವರ್ ನೋಟ್, ಅದರಲ್ಲೂ ಕೂಡ ನಿಮ್ಮ ಬಗ್ಗೆ ಫಿಲ್ ಮಾಡಬೇಕಾಗುತ್ತೆ. ಅದರಲ್ಲಿ ನಿಮ್ಮ ಹೈಯೆಸ್ಟ್ ಎಜುಕೇಷನ್ ಬಗ್ಗೆ, ಯಾವ ಯೂನಿವರ್ಸಿಟಿ, ನಿಮ್ಮ ಸ್ಕಿಲ್ಗಳ ಬಗ್ಗೆ ಫಿಲ್ ಮಾಡಬೇಕಾಗುತ್ತೆ. ಒಂದು ಸ್ಯಾಂಪಲನ್ನು ನಾನು ನೆಕ್ಸ್ಟ್ ಸ್ಲೈಡಲ್ಲಿ ಕೊಟ್ಟಿದ್ದೀನಿ ನೋಡಿ. ಆಮೇಲೆ ಕನ್ಸೆಂಟ್ ಪಾಲಿಸಿ ಇದೆ, I agree ಮೇಲೆ ಟಿಕ್ ಮಾಡಿ ಸಬ್ಮಿಟ್ ಬಟನ್ ಒತ್ತಿ. ಸ್ಯಾಂಪಲ್ ಕವರ್ ಲೆಟರನ್ನು ಕೊಟ್ಟಿದ್ದೀನಿ, ಚೆಕ್ ಮಾಡಿ. ಸಬ್ಮಿಟ್ ಕೊಟ್ಟಾಗ ಈ ರೀತಿಯ ಒಂದು ಸ್ಕ್ರೀನ್ ಬರುತ್ತೆ, thank you for your interest. ಆಮೇಲೆ ಅಲ್ಲಿ ಕಂಪ್ಲೀಟ್ your screening ಅನ್ನುವ ಒಂದು ಆಪ್ಷನ್ ಬರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ, ಲಾಗಿನ್ ವಿತ್ ಗೂಗಲ್ ಅಥವಾ ಸೆಂಡ್ OTP code ಅಂತ. ನಾನೀಗ ಲಾಗಿನ್ ವಿತ್ ಗೂಗಲ್ ಕೊಡ್ತೀನಿ. ಈಗ ಸೈನ್ ಇನ್ ಸ್ಕ್ರೀನ್ ಓಪನ್ ಆಗುತ್ತೆ. ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಕನ್ಸೆಂಟ್ ಪಾಲಿಸಿ ಅನ್ನುವ ಒಂದು ಪೇಜ್ ಓಪನ್ ಆಗುತ್ತೆ. ಅದನ್ನು ಅಗ್ರಿ ಅಂಡ್ ಪ್ರೊಸೀಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಆ್ಯಡ್ ಪ್ರೊಫೈಲ್ ಫೋಟೋ ಅನ್ನುವ ಒಂದು ಪೇಜ್ ಓಪನ್ ಆಗುತ್ತೆ.
ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಿ. ಆಗ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿರುವಂಥ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಅಲ್ಲಿ ರೈಟಲ್ಲಿ ಸೆಲ್ಫ್ ಸ್ಕ್ರೀನಿಂಗ್ ಅನ್ನುವ ಒಂದು ಐಕಾನ್ ಕಾಣ್ತಿದ್ದಲ್ವ, ಅದನ್ನು ಕ್ಲಿಕ್ ಮಾಡಿ. ನಿಮ್ಮ ಸ್ಕ್ರೀನಿಂಗ್ ಕಂಪ್ಲೀಟ್ ಆಗಿದ್ರೆ ಈ ರೀತಿ ತೋರಿಸುತ್ತೆ. ಇದು ಅಪ್ಲಿಕೇಶನ್ ಫೈಲ್ ಆಗೋಕ್ಕೆ ಸ್ಕ್ರೀನಿಂಗ್ ಕಂಪ್ಲೀಟ್ ಆಗಿರಬೇಕು. ಫೈನಲ್ ಆಗಿ ಅಪ್ಲಿಕೇಶನ್ ಸಬ್ಮಿಟ್ ಆದಾಗ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಫೋಟೋ ಮತ್ತು ಸೆಲ್ಫ್ ಸ್ಕ್ರೀನಿಂಗ್ ಅಲ್ಲಿ ಗ್ರೀನ್ ಟಿಕ್ ಮಾರ್ಕ್ ಬಂದಿದೆ. ಸೆಲೆಕ್ಟ್ ಆದ್ರೆ ನಿಮಗೆ ಮೇಲ್ ಮೂಲಕ ತಿಳಿಸ್ತಾರೆ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.